ನಿಂದ್ರ ಅದಕ್ಕೆ ಪೂಜಾಕ್ ಹೋಗ್ಮಟ.
ಹಾ, ನಂದ ಬಿಡು.
ಏ ದೂರ ನಿತ್ನಿ ಎಲ್ಲೇನ್ಗತ್ತೆ ಮಾಡಿ ನೀನು.
ಹೋಗ ಹೋಗ. ಹಾ.
ಗಾಡಿ ಆ ಕಡೆ ಹೋಗ್ತಾನ, ನಮ್ಮ ಮಂದಿ ಯಾರು ಬಿಡ್ಲಿಲ್ಲ, ಇಲ್ಲೇ ನಿಂತೆ.
ಅನ್ಕ ನೀ ಒಂದು ಕಾಟಕ್ ಬಂದಾಗ ಹಿಂಗ ಹಿಂಗ. ಮಾತಾಡೋ ನೀನು.
ರೊಕ್ಕನು ತೋರ್ಸೋದೇ ನಿಟ್ಟಾಗ ಹೋಗತ್ತ.
ಹಾ, ತೋರಿಸು.
ನಾವು ಪೇಡ್ ಪ್ರಮೋಷನ್.
ಏನ್ ಚೀಸ್ ಮಾತಾಡೋದು?
ಲೈವ್ ಮಾಡತ್ತೀನಪ್ಪ, ಎಲ್ಲಿದೆ ನೋಡು.
ಇಲ್ಲ ಇಲ್ಲಿ ಒಂದು ಎಣ್ಣೆ ಅವನು ಇಲ್ಲ. ಗೊತ್ತ ನೋಡಿ, ಈಗ ಮಿಸೇಜ್ ಉಗಿತದ.
ಏನೇ ಇಲ್ಲ.
ಟ್ಯೂಪ್ ಮಾಡಿತದ.
ಚಾಲು ಇನ್ನಿಂದ ಆಕಾಶ ಏನು ಹಂಗಾಯ್ತು?
ಇವ್ ನೌನ್ ಆಯ್ತು, ಬರೇ ಹಿಂಗ್ ಮ್ಯಾಲ ಹಕ್ಕನ ಈಗಿನ ಮನಿ ಕಣ್ಣಿಗೆ ಬರ್ತಾವ ನೋಡಿ ಇವು.
ಕೊಚ್ಚನವ್ರದಾಯ್ತಾಗ.
ನಾಲ್ಕು ಒಂದು ಅವ ಇವು ನಾನು ಇದ್ದಾಗ ಬಂತಲ್ಲ.
ಯಾಕ? ಹಲೋ, ಲೈವ್ ಓಡಿಸಲ, ಮುಂದೆ ಲೆವೆಲ್ ಬರ್ತದ.
ಈಗ ನಾನು ತೋರ್ಸು ನಾನು.
ಹ್ಮ್. ಹಲೋ,
ಬಂದಿರ ನೋಡು.
ಏ ಮರ, ಲೈವ್ ಮಾಡತ್ತ. ಆಮೇಲೆ ಹಚ್ತೀನಿ ನಿಂಗೆ. ಅಪ್ ನಿಂಗೆ ಆಟ ಚಾಲು. ಫೋನ್ ಹಚ್ಚಲ್ಲ. ಹಾ,
ಡಿ ಬಾಸ್
ಬಡಬಡಿ ಚಂದ್ರತಿಯಾಗ ಲೈವ್ ವಿಡಿಯೋ ಚಾಲು ಮಾಡ್ಬಿಟ್ಟದ ಇನ್ಸ್ಟಾಗ್ರಾಮ್ದಾಗ. ಇವ್ರೇನು ಮಾತಾಡಬಾರ್ದ.
ಡಿ ಬಾಸ್ ಕಬೂರ್ ಇನ್ನ ಬಂದಿಲ್ಲ ಅಣ್ಣ.
ಇನ್ನು ಹಿಡ್ಕೊ.
ಹಾ, ಡಿ ಬಾಸ್ ಬಂದಿಲ್ರಿ.
ಮಾತಾಡ್ತಾರೆ.
ಗಂಗಾಧರ್ ಬ್ರೋ, ಹಾಯ್ ಅಣ್ಣ.
83 ಮಂದಿ ನೋಡ್ಲತ್ರು.
ಮನ್ಯಾಗ ಹೇಳಿ ಬಂದಿಲ್ಲ ತಮ್ಮ. ಕಟ್ ಮಾಡೋಣ.
ಏನು? ಏ, ಲೈವ್ ನೋಡತ್ತಿಲ್ಲ, ಲೈವ್ ನೋಡ.
ಹಾ ಅಣ್ಣ, ಕೊನೂರ್ ಕೊಬ್ಬಟ ಬಂದತ್ರಿ. ದೈ ಕೊಪ್ಪ ಡೌನ್ ಬತ್ರಿ. UK tractor lover hi ಅಣ್ಣ. ಏಳನೇ ಗಾಡಿ ಬಂದಾವ್ರಿ. ನಾಲ್ಕುನೂರ್ದ ಅದನ್ನು ಗಾಡಿ ಬಂದತ್ರಿ. ನಿಡಗುಂದಿ ಆಯ್ಸರ್ ರೀ. ಇದು ಹಿಪ್ಪರಗಿ ಆಯ್ಸರ್ ರೀ. ಇದು ಆಲಗೂರು ದಾದಾ ಗಾಡಿ ನೋಡ್ರಿ. ಸಾಂದ್ ಸೆಕೆಂಡ್ ಹ್ಯಾಂಡ್ ಮತ್ತೆ ಒಂದು ಬೇರೆ ಮಟ್ಟ ರೆಡಿ ಮಾಡ್ಯಾರಿ. ಗಾಡಿ ಸೆಕೆಂಡ್ ಮಾಡ್ಯಾರ ಪಾಕಿಟ್ ನೋಡಿ ಕಲ್ಕೋ. ಎಲ್ಲೋದಪ್ಪ ಹುಲು?
ಊರಾಗ ಮನೆಗೆ ಬರ್ತೀವಿ ಆ ಕಡೆ. ಏನು ಈ ಕಡೆ ಮಾಡ, ಈ ಕಡೆ ಹೋಗ್ಬಿಡು ಮನೆ ಕಡೆ. ಏನು ಮನೆ ಕಡೆ ಹೋಗ್ಬಿಡು. ಮರಿ ಸುನಾಮಿ ಬಂದಿಲ್ಲ. ಗಿರೀಶ್ ಬ್ರೋ ಜೈ ನಾನು ಹಲೋಣ. ಅದ ಯಾರ ಗಾಡಿ ಇದೆ ಗೊತ್ತಾ? ಅಲ್ಕೂರ್ದ ನೀವೇನ
ತಿನ್ಸಾಕ ಚೇತನ್ ಅಂತ
ಕಿಂಗ್ಶ ಏನು ಅಡ್ರೆಸ್ ಏನಾರು ಅದ
ಚೇತನ್.
ಜೆ ಸಿ ಗೌರಗಡ್ಡೆ ಅವರ ಗಾಡಿ
ಲೈವ್ ಇರ್ತಾನ್ರಿ ಸುನಿಲ್ ರೀ.
ಮುಕ್ಳು ಕಡಿತೈತ್ರಿ ಅಂತ ಹೇಳ.
ಈಗ ಇದೇ ಈಗ ಲೈವ್ ಮಾಡ್ಯಾರ್ರಿ, ಹಿಂದಿಂದ ನೋಡ್ರಿ ಒಂದ್ ಸ್ಟಾರ್ಟಿಂಗ್ ಹಿಡ್ದು ನೋಡ್ರಿ,
ಹ್ಞೂ ರೀ, ಇಬ್ರು ಕೂಡ ನಿಂತಿದೇವ್ರಿ ನೋಡ್ರಿ
ವಿಚಾರ ಮಾತಾಡ್ತಾರಲ್ಲ.
ಹಾ ಹಾ
ಲೈವ್ ಸ್ಟಾರ್ಟಿಂಗ್ ಹಿಡ್ದು ನೋಡ್ರಿ.
ಹಾ ಶಿರ್ಸನ್ ಕಾಯಿ ಕೊಡ್ತೀನಿ ನೋಡ್ರಿ.
ದುಂಡು ಅಣ್ಣ ಬರ್ತಾನ.
ಸಾವ್ಕಾರ
ಟೋಟಲ್ ಒಂದು 7 ಗಾಡಿ ಕುಡಿಯವು.
ಏನ್ ಅಲ್ಲಿ ಕೂತ್ ಏನ್ ಕೇಳ್ತೀರಿ? ಬರ್ರಿ ಊರಿಗೆ, ಪವಣ್ಯಾರ ಮನಿಗ್ ಪನಿಗೆ.
ದೇವಿ ಕೊಪ್ಪ ಓಟನು ಬಂದೈತಿ.
ನಾ ಏನ್ ಕಾಣ್ತೇನ್ರಿ, ನನಗ್ ಕಣ್ ನೋಡ್ರಿ.
ಅಲ್ಲಿ ಕಾಮೆಂಟ್ ಮಾಡ್ತಾರ ಹೇಳ್ತಾನ.
ಏ ಅಲ್ಲಿ
ಯಾಕೆ ಮಾತಾಡ್ತಾನೆ ನಾವು?
ಏನ ಕೇಳ್ತಾನಲ್ಲ ಕೇಳಿ, ಏನ ಕೇಳಿ
ಬರ್ರಿ ಮತ್ತ ಅಲ್ಲೇ ಮಾಡ.
ಹಂಗ್ಯಾಕ್ ಒಣದ ಮಾತಾಡ್ತಿ?
ಅಲ್ಲಿ ಕೇಳತ್ತಾರ ಅವ್ರ.
ಹಾ, ಗೊತ್ತಿದ್ದಿಲ್ಲ.
ಹಾ, ಹತ್ತರ ಮುಂದ ಹಾಕಾರ.
ಇಲ್ಲಿ ಅದಾನ ನಿಂದ ಲೈವ್
ಹಿಪ್ಪರಗಿ ಶಂಭುವನ ನಂಬರ್ ಇಲ್ರಿ, ಶಂಭುವನ ನಂಬರ್ ಇಲ್ರಿ, ಮಾಧವನ ಕಡೆ ಐತ್ರಿ. ಜಮ್ಗಿ ಡಿ ಬಾಸ್ ಬಂದತ್ರಿ. ತೊದಲ್ವಾಗಿ ಯಜಮಾನ ಗಾಡಿ ಬಂದತ್ರಿ. ಈ ಬಂದು ಗಾಡಿ ಯಾವ್ಯಾವ ಅಂದ್ರ ನಾಗನೂರ್ದ ಅದ ರೀ, ಅಲ್ಗೂರ್ದ ಅದ, ಕೊನ್ನೂರು ಕುಬೋಟ, ದೇವಿಕೊಪ್ಪ ಡೋಣ, ಯಜಮಾನ, ಜಂಬಗಿ ಡಿ ಬಾಸ, ಹಿಪ್ಪರಗಿ ಐಸರ, ಆಮ್ಯಾಗ ಗೌಡ್ರ ಗುಡಿ, ಆಮ್ಯಾಗ ಕುಚನೂರು ಐಸರ.
ಯಾಕ ಇದ್ರಲ್ಲ ಒಳಗಿನ
ಟೋಟಲ್ ಇಷ್ಟು ಗಾಡಿ ಬಂದವಣ. ಈಗ ಇನ್ನ ಗಾಡಿ ಬರತ್ತಾವ ರೀ. ಆಕಾಶ್ ರೆಡ್ಡಿ ಬ್ರೋ ಗೌಡ್ರ ಗುಡಿ ಬಂದತ್ರಿ. ಆಲ್ಗೂರ್ದಾದನು ಐತ್ರಿ. ಹೋಗ್ಯಾರ ಹುಡುಗರು ನೀರು ಹಾಕೊಂಬರಕ್ಕೆ ಹೋಗ್ಯಾರ. ಪಾಮುದೇನಿ ಬಾಸ್ ಬಂದಿಲ್ಲಣ್ಣ.
ಹಾ ಹಾ ಅವ್ರ ಹೊಲಕ್
ಹಿಂಡಿ ಹುಲಿ ಬಂದಿಲ್ರಿ. ಮರಿ ಸುನಾಮಿನೂ ಬಂದಿಲ್ಲ. ಕುಚನೂರ್ದಾದ ಐತ್ರಿ ಅಣ್ಣ, ಐಸರ ಬಂದತ್ರಿ ಕುಚನೂರ್ದಾದ.
ಆಯ್ ಎಷ್ಟ್ ಚಂದ ಹೇಳ್ತಾರ, ಕಣ್ಣಿಗೆ ಬಡ್ಲಿ ಹಾಕಲ್ಲ.
ನೋಡತನ
ಅಣ್ಣ ನಿಮ್ಮ ಬಗ್ಗೆನ ಮಾತಾಡ್ತಾ ನೋಡ್ರಿ ಇಬ್ರು. ಅದನ್ನ ತೆಗೆದ್ ನೋಡ ಅವ್ರು ಬೇಗ
ನೋಡ್ಯಾರ ಅದನ್ನೆಲ್ಲ ಇಳಿಗಿನ.
ಅವ್ರು ನೋಡಿತಾರ, ಅವ್ರು ನೋಡಿತಾರ. ಇರ್ಲ.
ಹಾಂ ಅಣ್ಣ, ಹಲೋ ಅಣ್ಣ, ಇದೇ ನಂಬರ್ಲೆ ಮೆಸೇಜ್ ಮಾಡಿ. ಹಾಯ್ ವಾಟ್ಸಪ್ ಮಾಡಲೇನ? ಇದು ಬೇರೆ ನಂಬರೇ ಮಾಡಲೇನ? ಇದೇ ನಂಬರೇ ಮಾಡ್ತಾನೆ. ಆ ನಂಬರ್ ಇನ್ನೊಂದು ನಂಬರ್ ಯೂಸ್ ಮನ್ಯಾಗ ಐತನ ಅದ. ಅಣ್ಣ, ಇದೇ ನಂಬರ್ಗೆ ಮಾಡಿ ಅಂದ್ರೆ ಇದು ನನ್ನ ಮೊಬೈಲ್ ಲೈವ್ ಮಾಡಲ್ಲ. ನಾ ಇನ್ನೊಂದು ಮೊಬೈಲ್ ಐತಿ, ಅದ್ರಲ್ಲಿ ಲೈವ್ ಮಾಡ್ತಿರ್ತೀನಿ ಮಾಧವನ ಮೊಬೈಲ್ದಾಗ. ಇದೇ ನಂಬರ್ ಕಾಲ್ ಮಾಡೋಣ ನೋಡಿ ಮಾತಾಡೋಣ. ಹಾಂ ಸರಿ ಆಯ್ತು.
ಇವ್ರ ಹಿಂಗಂದ್ರತ್ತ ಲೈವ್ ಹಿಡ್ಕೊಂತಿದ್ರತ್ತ.
ಡವಳೇಶ್ವರ ಗಾರ್ಡ್ ನೋಡಿಲ್ಲಣ್ಣ, ಬಂದಿರ್ಬೋದು.
ಲೈವ್ ಮಾಡೋದು ಬಿಡು ಅಂದ್ರ.
ನೋಡಿಲ್ಲ ನಾನು ಇಲ್ಲಿ ಟಾಟಾ ತಗದಾನ ಈಗ. ಹಾಂ
ನೀವು ಲೈವ್ ಮಾಡೋದು ಬಿಡ್ತಿ ಇಲ್ಲ ಅಂದ್ರ.
ಹಾಂ,
ಏಯ್, ನೀವು ಲೈವ್
ಈಗ ಒಂದು 8 ಗಾಡಿ ಆಗ್ಬೋದಣ್ಣ. ಈಗ ಕುಚ್ನೂರು ಹೆಸರು ಒಂದೈತನ, ಹಿಪ್ರಿಗೆ ಹೆಸರನ ನಾಗನೂರು ಅದ ಅಂತನ, ಇದನ್ನ ನಿಡ್ಗುಂದ ಹೆಸರನ ಅದ ಗುಂಡು ಹೊಡಿತಾನಲ್ಲ ಅದಾದ ಬಳಕ ಏನೈತ್ರಿ, ಅದು ಕೊನೂರು ಕುಬೋಟ ಬಂದತ್ರಿ, ದೇವಿ ಕಬ್ಬ ರೀ, ಧಾರವಾಡ ಗಾಡಿ ಬಂತ್ರಿ ಕುಬೋಟ ರೀ. ಗೌಡ್ರ ಗುಳಿಯವರು ಬಂದಾರಿ, ಬಂದಾರ್ರಿ, ಈ ಗಾಡಿ ಬಂದತ್ರಿ ಅಂತಿ ಯಜಮಾನ್ ತೊತಲ್ಬಿಗೆ ಯಜಮಾನನು ಬಂದಾನ ರೀ.
10 ಗಂಟೆ ಅಂದ್ರ
ಅವ್ನು ಜಮ್ಗೆ ಅಣ್ಣ ಇವ್ ಬಂದಾನ ಡಿ ಬಾಸ್. ಹಂಗ ನಾವು ಮಣ್ಣಿ ಒಂದು ಕನ್ನಡ ಬರಲು ಹೇಳಿ ಬಂದಿದ್ದಾನ.
ಸರ್, ನಾ ಮಾತಾಡ್ತೇವೆ ಸರ್.
ಸರಿಲೆ, ನಾವ್ ಮಾತಾಡ್ತೇವೆ ಒಟ್ಟ ನಾವು ಅಭಿಮಾನಿ.
ಹಾಂ
ಅಣ್ಣ, ಅನ್ ಸಬ್ಸ್ಕ್ರೈಬ್ ಮಾಡ್ರಿ.
ಹಲೋ
ನಾ ಯಾವ್ದು ಇರ್ಲಿ ಹಿಂಗ ನೋಡ್ಕೊ.
ಹಾಂ, ಏನೋ ಭಾಳ ಇರೋ ಭಾಳ
ಅವನ ಪೌಣ್ಯನ ಸರ್ ಅಣ್ಣ. ಹುಲಿ ಬಂದಾವ ನೋಡ್ರಿ ನಮ್ಮ ಲೈವ್ ಹುಲಿಗಳು ಇವ ನೋಡ್ರಿ. ಎಡ್ಡು ಒಳಗೆ ಇರ್ತಾವ್ರಿ ಇವತ್ತು ಕಣದಾಗ. ಧೂಳ ನೋಡ್ರಿ, ಇವ್ರ ಸಾರಿ ಒಟ್ಟ ಯಾರನ್ನೂ ಧೂಳ್ ಹೊಡ್ಯಾಕ್ ಬಿಡಂಗಿಲ್ರಿ. ಇವ್ರ ಇಬ್ರನ್ನ ಬಿಡ್ದೈತ್ರಿ ಲೈವ್ ಮಾಡಾಕ.
ಕಸ್ಬಾರಿಗೆಲ್ಲನು ಹುಡುಗರ
ಏ ಇವ್ನ ಒಳಗ್ ಬಿಡಂಗಿಲ್ಲ, ಇವ್ನ್ ಬಿಡಂಗಿಲ್ಲ ಇವತ್ತ.
ನನ್ನ ಬಿಡೋಲ್ರಿ ಊರಾಗ ಇವತ್ತ ಯಾಂಬಲ್ಲ ಬ್ಯಾನ್ ಮಾಡ್ಯಾರತ್ ನಮ್ಮನ್ನ.
ಏನ ಲೋಕಲ್ದಾರ್ಗ ಬಿಡಬ್ಯಾಡ್ರಿ ಒಳಗ.
ಲೋಕಲ್
ಹಾ, ಹೌದು.
ಪಾಪ ದೂರಿಂತ್ರ ಖರ್ಚು ಮಾಡ್ಕೊಂಡ್ ಬಂದಿರ್ತಾರ.
ಅವ್ರಿಗೆ ಅವಕಾಶ ಕೊಡೋನು.
ಹಾ, ಇವೊಂದು 50 ಕಿಲೋಮೀಟರ್ ಖರ್ಚು ಮಾಡ್ಕೊಂಡ್ ಬಂದಿರ್ತಾನ, ಅವ್ನು ಬಸ್ಸನ್ನ ಬಂದಿರ್ತಾನ, ಅವ್ನು ದೂರ ಖರ್ಚು ಮಾಡ್ಕೊಂಡ್ ಬಂದಿರ್ತಾನ, ಅವ್ರನ್ನ ಬಿಡ್ರಿ ಪಾಪ.
ಇವ್ ಬಸವ ಮಗಡ ಕನ್ನಡ ಇವನ ಬಿಡ್ಲಿಲ್ಲ ಒಳಗ.
ಲೋಕಲ್ದಾರ್ಗ ಬಿಡ್ಲಿಲ್ಲ, ಹೊರಗಿನವ್ರ ಆಟ ಬಿಡ್ತೀವಿ, ಒಳಗಿನವ್ರಿಗಿಲ್ಲ.
ಹಾ ಹಾಂ, ಯಾರೋ ಮಾಳು ತೆರ ಇದ್ರಪ್ಪ, ಬಡಿಗೇರ್ ಹತ್ತಿದ್ರು, ಫುಲ್ ತಿಂಡಿಲ್ಲ ಇವನ ನಾವು.
ಮೌನೇಶ್, ಇದು ದಾನೇಶ್.
ಮೌನೇಶ ದಾನೇಶ.
ದಾನೇಶ್.
ಹಾಂ,
ನಾ ಇದಾಗ ಅಟ್ಟ ಕಂಡು ಕಮ್ಮಿ ಇರೋ ನಾ ಬಂದ ಮೈ ನೀವು.
ಏ ನಿಂದ ಹವಾ ಆಯ್ತು, ನೀ ಕಣಕ್ ಬಂದೆ ಅಂದ್ರೆ ನೀ ಎಲ್ಲಾರು ಡೌನ.
ಏ ಅಪ್ಪ್ಯ, ರಾಮ್ಯ ಹಣಿಮೆ ಅದಾವ ವಾಲ್ಮೀಕಿ ಅಲ್ಲಿ ರಾಮ್ಯ ಹಣಿಮೆ ಗೊತ್ತಿಲ್ಲ.
ದರ್ಶನ ಎಲ್ಲ ಹೋದಪ್ಪ.
ಯಾವ ಊರ ಸಂಘ.
ಗಾಡಿ ಬರತ್ತಾರಿ, ಬಂದ ಬಳಕ ಮತ್ತೆ ಲೈವ್ ಮಾಡ್ದಂತ ತೋರಿ.